ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಸ್ತಚರಣಶ್ರವಣತ್ವಗಾದೇನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಭಕ್ತಿಯಿಂದ ಮುಕ್ತಿಯನ್ನು ಪಡೆಯುವಂತಹ ಒಂದು ಸುವಿಚಾರ ಹೇಗಿದೆ. ಅಲಂ ವ್ರತೈರ್ ಅಲಂ ತೀರ್ಥೈರ್ ಅಲಂ ಯೋಗೈರ್ ಅಲಂ ಮಖೈಃ ಅಲಂ ಜ್ಞಾನ ಕಥಾಲಾಪೈರ್ಭಕ್ತಿರ್ ಏವೈಕ ಮುಕ್ತಿದ. ಅಂದರೆ ವ್ರತ, ತೀರ್ಥ, ಯೋಗ, ಯಜ್ಞ, ಜ್ಞಾನ ಚರ್ಚೆ ಇವೆಲ್ಲ ಇನ್ನು ಸಾಕು. ಇಂತಹ ಅನೇಕ ಸಾಧನೆಗಳ ಅವಶ್ಯಕತೆ ಏನಿಲ್ಲ. ಏಕಮಾತ್ರ ಭಕ್ತಿಯೇ ಮುಕ್ತಿಯನ್ನು ಕೊಡುವಂಥದ್ದು ಎಂದು ಇದರ ಅರ್ಥ. ಹಾಗಾದರೆ ವ್ರತ ನಿಯಮಗಳನ್ನು ಮಾಡಬಾರದೆ, ತೀರ್ಥಯಾತ್ರೆಗಳನ್ನು ಕೈಗೊಳ್ಳಬಾರದೆ, ಯಜ್ಞಯಾಗಾದಿಗಳನ್ನು ಮಾಡಬಾರದೆ, ಜ್ಞಾನ ಕಾರ್ಯ ಅರ್ಥಾತ್ ಭಗವಂತನ ಕುರಿತಾದಂತಹ ಸಚ್ಚಾಸ್ತ್ರಗಳ ಶ್ರವಣ ಅದನ್ನು ಮಾಡಬಾರದೆ ಅನ್ನುವಂತಹ ಪ್ರಶ್ನೆ ಬರುವುದು ಸಹಜ. ಆದರೆ ಇದರ ಅರ್ಥ ಹಾಗಲ್ಲ. ಇವೆಲ್ಲವುಗಳು ಜ್ಞಾನ ಪಡೀಲಿಕ್ಕೆ ಅತ್ಯಂತ ಅವಶ್ಯಕ. ವ್ರತ ನಿಯಮಗಳು, ತೀರ್ಥಯಾತ್ರೆಗಳು, ಯಜ್ಞಯಾಗಗಳು, ಭಗವಂತನ ಕಥಾಶ್ರವಣ, ಇದರಿಂದ ಜ್ಞಾನ, ಆ ಜ್ಞಾನದಿಂದ ಉತ್ತಮವಾದಂತಹ ಭಕ್ತಿ, ಆ ಭಕ್ತಿಯಿಂದ ಭಗವಂತನ ಅನುಗ್ರಹ, ಹಾಗೆ ಮುಕ್ತಿ ಎನ್ನೋದು ಇದರ ತಾತ್ಪರ್ಯ. ಹಾಗಾಗಿ ವ್ರತ ನಿಯಮಗಳು, ತೀರ್ಥಯಾತ್ರೆಗಳು ಮುಂತಾದಂಥವುಗಳನ್ನು ಅತ್ಯಂತ ಅವಶ್ಯಕವಾಗಿ ಮಾಡಬೇಕು. ಆದರೆ ಅದು ಜ್ಞಾನವೃದ್ಧಿಯಾಗಿ ಭಕ್ತಿಯಲ್ಲಿ ಮಾರ್ಪಟ್ಟು ಉತ್ತಮವಾದಂಥ ಭಕ್ತಿಯಿಂದ ಭಗವಂತನನ್ನು ಒಲಿಸಿಕೊಳ್ಳುವಂತಾದರೆ ಅದು ಸಾರ್ಥಕ. ಹಾಗಾಗಿ ಆ ರೀತಿಯ ಭಕ್ತಿಯನ್ನು ಭಗವಂತನಲ್ಲಿ ಮಾಡಿ ಆತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.